Janaparavani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅಪೇಕ್ಷೆ TM. ಕಥೆ ಗಂಡನ ಕೆಲಸ, ಧ್ವನಿ ಸ್ವಾತಿ ಗೋಖಲೆ.
ಕಥೆ: ಗಂಡನ ಕೆಲಸ. ಗಂಡನ ಹೆಸರು ಮಂಜುನಾಥ್. ಅವನ ಹೆಂಡತಿಯಾದ ಸಾವಿತ್ರಿ ಮತ್ತು ಮಂಜುನಾಥ್ ಇವರದು ತುಂಬ ಸುಂದರವಾದ ಜೀವನ. ಒಂದು ದಿನ ಆಫೀಸ್ನಲ್ಲಿ ತುಂಬ ಕೆಲಸವಿತ್ತು. ಆದರೆ ಹೆಂಡತಿ ಫೋನ್ ಕಾಲ್ ಬಂತು. ರೀ, ಇವತ್ತು ಎಷ್ಟು ತಾರೀಕು ಎಂದು ಗಂಡನನ್ನು ಕೇಳಿದಳು. ಗಂಡ ಹೇಳಿದ, ಇವತ್ತು ಸೆಪ್ಟೆಂಬರ್ 25. ಕೂಡಲೇ ಹೆಂಡತಿ ಫೋನ್ ಕಾಲ್ ಕಟ್ಟಾಯಿತು. ಈಗ ಅವನಿಗೆ ತಲೆಬಿಸಿ ಆರಂಭವಾಯಿತು. ಇವತ್ತು ಅವಳ ಹುಟ್ಟುಹಬ್ಬ, ಇಲ್ಲದಿದ್ದರೆ ವಿವಾಹ ವಾರ್ಷಿಕೋತ್ಸವ ಎಂದು ಯೋಚನೆ ಮಾಡಿದನು. ಎಷ್ಟು ಯೋಚನೆ ಮಾಡಿದರೂ ಏನೂ ಹೊಳೆಯಲಿಲ್ಲ. ನಂತರ ಆಫೀಸ್ನಿಂದ ನೇರವಾಗಿ ಮನೆಗೆ ಬಂದನು. ಹೊರಗಡೆ ಆಟ ಆಡುತ್ತಿದ್ದ ಪುಟ್ಟ ಹತ್ತಿರಕ್ಕೆ ಬಂದು ಕೇಳಿದನು, ಅಡುಗೆ ಕೋಣೆಯ ವಾತಾವರಣ ಹೇಗಿದೆ ಮತ್ತು ಸುನಾಮಿ ಬರುವ ಸೂಚನೆ ಏನಾದರೂ ಇದೆಯಾ ಎಂದು ಕೇಳಿದನು. ಪುಟ್ಟ ಹೇಳಿದನು, ಎಲ್ಲ ಶಾಂತವಾಗಿದೆ ಅಪ್ಪ ಎಂದು. ಗಂಡ ಹೆದರಿಕೆಯಿಂದ ಮನೆಯೊಳಗೆ ಹೋದನು. ಆ ಹಿಂದೆ ಬಂದ ಪುಟ್ಟ ಹತ್ತಿರ ಕೇಳಿದ, ನಿನ್ನಮ್ಮ ಇವತ್ತು ಬೆಳಿಗ್ಗೆ ನನ್ನ ಹತ್ತಿರ ಇವತ್ತಿನ ಡೇಟ್ ಕೇಳಿದಳು, ಯಾಕಿರಬಹುದು ಎಂದು. ಓಹೋ, ಅದಾ, ಬೆಳಿಗ್ಗೆ ನಾನು ಕ್ಯಾಲೆಂಡರ್ನ ಒಂದು ಭಾಗ ಹರಿದಿದ್ದೆ, ಅದಕ್ಕೆ ಅವಳಿಗೆ ತಾರೀಕು ಯಾವುದು ಎಂದು ಗೊತ್ತಿಲ್ಲದೆ ಕೇಳಿರಬೇಕು ಎಂದು ನಗುತ್ತಾ ಪುಟ್ಟ ಒಳಗೆ ಹೋದನು. ಅಯ್ಯೋ, ಅದಕ್ಕೋಸ್ಕರ ಇಡೀ ದಿನ ಮಂಡೆ ಬಿಸಿ ಮಾಡುತ್ತಾ ಕಾಲ ಕಳೆದನಲ್ಲ ಎಂದು ಗಂಡ ಮನಸ್ಸಿನಲ್ಲಿ ಹೇಳಿಕೊಂಡ. ಗಂಡನಾಗುವುದು ಅಷ್ಟು ಸುಲಭವಾದ ಕೆಲಸವಲ್ಲ. ನೀವು ಏನಂತೀರಿ? ನಿಮಗೆ ಈ ಕಥೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ.